ಮೊದಲಿಗೆ ಸಿದ್ದನಕೊಳ್ಳದ ಶ್ರೀಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮುಂಭಾಗದಲ್ಲಿ ಕುಳಿತಂಥ ಎಲ್ಲ ಹಾಸ್ಯ ಪ್ರಿಯರಿಗೆ ಬಸವರಾಜ ಮಾಮನಿ ಮಾಡೋ ನಮಸ್ಕಾರಗಳು. ಎಲ್ಲರೂ ಚಪ್ಪಾಳೆ ತಟ್ಟಿದ್ರೆ ಬಹಳ ಸಂತೋಷ ಅನಿಸ್ತದೆ. ನಮ್ಮ ಉತ್ತರ ಕರ್ನಾಟಕದ ಒಂದು ಮಾತೈತಿ, ಮನುಷ್ಯ ಯಾವುದಕ್ಕನ್ನ ಶಾಣೆತನ ಮಾಡ್ಬೇಕಂತ ಚಪ್ಪಾಳೆ ತಟ್ಲಕ್ಕೆ ಶಾಣೆತನ ಮಾಡ್ಬಾರ್ದು. ಅದಕ್ಕೆ ನೀವೆಲ್ಲ ಚಪ್ಪಾಳೆ ತಟ್ಟಿದ್ರೆ ಕಲಾವಿದರು ಕೂಡ ಒಂದು ಸಂತೋಷ ಅನಿಸ್ತಂತೇಳಿ ಒಂದು ಸಂದರ್ಭದಲ್ಲಿ ಹೇಳ್ತಾ, ಇದುವರೆಗೆ ನಮ್ಮ ಅಣ್ಣೆಲ್ಲ ನಗೆ ನಗೆಗಳಲ್ಲಿ ತಿಳಿಸಿದಂಥ ಗಂಗಾವತಿ ಪ್ರಾಣೇಶ್ವರಿಗೆ ಮತ್ತೊಮ್ಮೆ ಧನ್ಯವಾದಗಳು ತಿಳಿಸುತ್ತಾ, ನಂದು ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕು ಹತ್ತಿಗೂಡು. ನಮ್ಮ ಭಾಷೆಗೂ ನಿಮ್ಮ ಭಾಷೆಗೂ ಭಾಳಷ್ಟೇನು ವ್ಯತ್ಯಾಸ ಇಲ್ಲ. ಸ್ವಾಮೀಜಿಯವರು ನಮ್ಮ ಆತ್ಮೀಯ ಮಿತ್ರ ಅಂತ ಶರಣು ಯಮನೂರ್ ಮೂಲಕ ಬುಕ್ಕಿಂಗ್ ಮಾಡಿ ಇಂಥ ದಿವಸ ಬರ್ಬೇಕು, ಈ ಟೈಮ್ ಬಂದು ಕರ್ಕೊಂಡು ಹೋಗ್ತೀವಿ ಅಂತಂದ್ರು. ಏನೂ ಅನಿಸ್ಲಿಲ್ಲ ನಮಗೆ. ಒಂದು ಸಲ ಬೀದರ್ ಕಡೆ ಕಾರ್ಯಕ್ರಮ ಕೊಡ್ಲಿಕ್ಕೆ ಹೋಗಿದ್ದೆ ನಾನು. ಕೊಡ್ಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿನ ಸಂಘಟಕರು ನಮ್ಗೆ ಏನು ಅನ್ಬೇಕು, ಸರ್ ಸರ್ ಸಾಯಂಕಾಲ ಏಳು ಗಂಟೆಗೆ ನೀವು ರೆಡಿ ಇರ್ಬೇಕು, ನಿಮ್ಗೆ ಒಯ್ತೀವಿ ಅಂದ್ರು. ನಾವಿನ್ ಸತ್ತೀವಂದ್ರೆ ಒಯ್ಲಿಕ್ಕೆ ಅಂದೆ ನಾನು. ಇಲ್ಲರಿ ಕರ್ಕೊಂಡು ಹೋಗ್ಲಕ್ಕೆ ನಮ್ಮ ಕಡೆಗೆ ಒಯ್ತೀವಿ ಅಂತಂತಾರೆ ಅಂದ್ರೆ ಏನಪ್ಪ ಇದು ಭಾಷೆ ಅಂತ ಅನ್ಕೊಂಡೆ ನಾನು. ಒಂದ್ಸಲ ಬೆಳಗಾವದಾಗ ಕಾರ್ಯಕ್ರಮ ಕೊಡ್ಲಿಕ್ಕೆ ಹೋಗಿದ್ದೆ, ಅಲ್ಲೇ ಅನ್ಬೇಕು, ನಿಮ್ಗೆ ತೊಗೊಂಡು ಹೋಗ್ಲಕ್ಕೆ ನಾಲ್ಕು ಮಂದಿ ಬರ್ತೀವಿ ಅಂತಂದ್ರು ಅವ್ರು. ನಾನು ಅನ್ಕೊಂಡೆ ಕನ್ಫರ್ಮ್ ಮಾಡ್ಕೊಂಡಾರ ಇಲ್ಲಿ ಮಂದಿ ಅಂತಂದ್ರು. ಈ ಥರ ಭಾಷೆ ಬಂಧುಗಳೇ, ಈ ಬೆಂಗಳೂರು ಮಂದಿ ಬಾ ಮೈಸೂರು ಕಡೆ ಜನಕ್ಕೆ ನಮ್ಮ ಭಾಷೆ ಸ್ವಲ್ಪ ಕಷ್ಟ ಆಗ್ತದೆ ಈ ಕಡೆ ಭಾಷೆ ತಿಳ್ಕೊಳಕ್ಕೆ. ಸುಳೆ ಮಗ ಅಂತೇಳಿ ಸಹಜವಾಗಿ ಅಂತೀವಿ, ಪ್ರಾಣೇಶ್ವರ ಹೇಳ್ದಂಗೆ ಪ್ರತಿಯೊಂದಕ್ಕೆ ಅಂತೀವಿ ನಾವು. ಒಂದು ಬಸ್ ಬಂತ ಅಂತ ತಿಳ್ಕೊಂಡ್ರೆ ಬಸ್ ಬಂತ ನೋಡ್ರಿ ಸುಳೆ ಮಗದು ಅಂತೀವಿ, ಬಸ್ ಇಲ್ಲ ಅಂದ್ರೆ ಬಸ್ ಇಲ್ಲ ನೋಡ್ರಿ ಸುಳೆ ಮಗಂತ ಅಂತೀವಿ, ಪ್ರತಿಯೊಂದಕ್ಕೆ ಅಂತೀವಿ. ಒಂದ್ಸಲ ಇದೇ ಬಾಗಲಕೋಟೆ ಕಾರ್ಯಕ್ರಮ ಕೊಡ್ಲಿಕ್ಕೆ ಹೋಗಿದ್ವಿ, ರಿಚರ್ಡ್ ಲೂಯಿಸು, ಎಂ ಎಸ್ ನರಸಿಂಹಮೂರ್ತಿ, ಕೃಷ್ಣೇಗೌಡರು ಬಂದಾರ. ಇವ್ರ ಮಾತುಗಳು ಕೇಳಿ ನಾವು ಬಾಗಲಕೋಟೆ ಮಂದಿ ಭಾಳ ಖುಷಿಯಾಗಿಬಿಡ್ತೀವಿ, ಭಾಳ ಎಂಜಾಯ್ ಮಾಡಿದ್ರು. ಒಂದು ಐವತ್ತರವತ್ತು ಜನ ಮುಂದೆ ಬಂದು ನಿಂತ್ಕೊಂಡು ಏನು ಅನ್ಬೇಕು, ಏನು ನಗಿಸ್ತಾರಲ್ಲೇ ಸುಳೆ ಮಕ್ಕಳು ಅಂದ್ರೆ. ಅವ್ರು ಇದನ್ನೇ ಹೊಡ್ಕೊಂಡ್ರು, ಏನ್ರಿ ಮಾಮನಿ ನಿಮ್ಮ ಜನ ಸುಳೆ ಮಕ್ಕಳು ಅಂತ ಅಲ್ಲಕತ್ತಾರ ಅಂದ್ರೆ. ಸುಳೆ ಮಕ್ಕಳು ಅಂದ್ರೆ ಸಾಮಾನ್ಯ ಶಬ್ದ ಅಲ್ಲ ಸರ್, ಪ್ರಶಸ್ತಿ ಕೊಟ್ಟಂಗೆ ನಿಮ್ಗೆ ಅಂದೆ ನಾನು. ಏ ಆ ಶಬ್ದ ಅಲ್ಲಕ್ಕೆ ಹೋಗ್ಬಾರ್ದ್ರಿ, ತಾಯಿ ಬೈದಂಗೆ ಆಗ್ತದೆ, ತಾಯಿ ಬೈದಂಗೆ ನಿಮ್ಮ ಕಡೆಗೆ ಆಗ್ತದ, ನಮ್ಮ ಕಡೆಗಲ್ಲ ಸರ್, ಇದು ಹೊಗಳಿಕೆ ಶಬ್ದ ಅಂದೆ ನಾನು. ಅವ್ರು ತಿಳ್ಕೊಲಿಲ್ಲ, ನಿಮ್ಮ ಜನಕ್ಕೆ ತಿಳಿಸಿ ಹೇಳ್ರಿ ಮಾಮನಿ ಅಂತಂದ್ರು. ನಮ್ಮ ಮಂದಿ ನೋಡ್ರಿ ಬಾಗಲಕೋಟೆ ಮಂದಿ, ಆ ಐವತ್ತು ಅರವತ್ತು ಮಂದಿಗೆ ಹೋಗಿ ನಾನು ಬೈದೆ, ಲೇ ಹುಚ್ಚ ಸುಳ ಮಕ್ಕಳೇ, ಸುಳೆ ಮಕ್ಳು ಅಂತ ಅನ್ಬಾರ್ದಲೇ, ಆ ಮಂದಿಗೆ ತಿಳಿವಲ್ದು ಬಿಡೋದು ತಪ್ಪು ತಿಳ್ಕೊಂಡಾರ ಅಂದೆ ನಾನು. ಅದಕ್ಕೆ ಅವ್ರೇನ ಅನ್ಬೇಕು, ಆ ಸುಳೆ ಮಗನಿಗೆ ಸುಳೆ ಮಗ ಅಂದ್ರೆ ಈ ಸುಳೆ ಮಗನಿಗೆ ಏನಾಯ್ತ್ರಿ ಅಂದ್ರೆ ಅವ್ರು. ಮೊದಲು ಯಾರಿಗೋ ಏನಂದಿದ್ರು ಆಮೇಲೆ ಸ್ವಂತ ಅನ್ಸ್ಕೊಂಡಿದ್ದೆ ನಾನು. ಅವಾಗ ಕೃಷ್ಣೇಗೌಡರು ನಕ್ಕೋತ ನೀವು ಸುಳೆ ಮಕ್ಕಳ ಅಂದ್ರು. ಹಾ ನಾವು ಸುಳೆ ಮಕ್ಕಳು ಹೇಳ್ರಿ ಅಂತಂದು ನಕ್ಕೋತ ಹೋಗಿದ್ದೀವಿ ಬಂಧುಗಳೇ. ಭಾಷೆ ತಿಳ್ಕೊಳ್ಳೋದು ಭಾಳ ಕಷ್ಟ ಐತಿ. ಬಾಗಲಕೋಟೆ ಹುಡುಗ ಮೈಸೂರು ಹುಡುಗಿಗೆ ಲವ್ ಮ್ಯಾರೇಜ್ ಆಗ್ಯಾನ, ಸಾಫ್ಟ್ವೇರ್ ಇಂಜಿನಿಯರ್. ಮೈಸೂರು ಹುಡುಗಿಗೆ ಲಗ್ನ ಆಗ್ಯಾನ. ಬಾಗಲಕೋಟದಾಗ ಒಂದು ಎಂಟು ದಿವಸ ಆದ್ಮೇಲೆ ಪಡಸಾಲೆ ಕುಂತಾರ ಹೊಸ ಮಂದಿ, ಹೆಂಡತಿ ಕಡೆಯವರೆಲ್ಲ. ಇವ ಒಮ್ಮೆದೊಮ್ಮೆಲೆ ಎದ್ದು ಹೋಗ್ಲಕತ್ತಿದ್ದ. ಎಲ್ಲಿಗೆ ಹೋಗ್ಲಕತ್ತ? ಟಾಯ್ಲೆಟ್ ಹೊಂಟಿದ್ದಿವ. ಟಾಯ್ಲೆಟ್ ಹೊಂಟಿದ್ದ. ಈ ಮೈಸೂರು ಹುಡುಗಿ ಮೈಸೂರು ಭಾಷೆದಾಗ ಕೇಳಿದ್ಲು, ಎಲ್ಲಿಗೆ ಹೋಗ್ತಾ ಇದ್ರ ಅಂತ ಕೇಳಿದ್ಲು. ಇವ ನಮ್ಮ ಬಾಗಲಕೋಟೆ ಮನುಷ್ಯ ನೋಡ್ರಿ, ನಮ್ಮ ಭಾಷೆದಾಗ ಹಳ್ಳಿ ಭಾಷೆದಾಗ ಏನಂದ, ತೆಮ್ತೇಣ್ ಹೊಂಟೀನಿ ತೆಮ್ತೇಣ ಅಂದ. ತೆಮ್ತೇಣ ಅಂದ್ರೆ ಅಕ್ಕಿ ಗೊತ್ತಿಲ್ಲ, ನಾನು ಬರ್ತೀನಿ ಅನ್ಲಕ್ಕಿ.
ಬರೋದಕ್ಕೆ ಏನಂತ ಹೇಳಿ ತಿಳ್ಕೊಂಡು ಹೆಂಗೆಲ್ಲ ಬರಕ್ ಹೋಗ್ಬೇಡ, ಸುಮ್ ಕೊಡು ಅಂತ. ಅವ್ರ ಅತ್ತೆ ನನ್ಬೇಕು, ಯಪ್ಪ ಮನೆ ಕುಂತ್ ಕುಂತ್ ಬೇಸರ ಆಗ್ಯದ, ನಾನು ಬರ್ತೇನೆ ನನ್ ಬಕಾಕಿ. ಇವೊಂದು ನಾ ಏನು ಪಿಕ್ನಿಕ್ ಹೊಂಟಿನ, ಟೆಂಪಲ್ ಹೊಂಟಿನ ಅಂತಂದ್ರ ಟಾಯ್ಲೆಟ್ ಹೊಂಟಿನ ಅಂತ ಹೇಳಿದ ಬಂಧುಗಳೇ. ಅವಾಗ ಅವ್ರು ನಕ್ಕೊಂತ ಎಂಜಾಯ್ ಮಾಡಿದಾರಂತ ಬಂಧುಗಳೇ. ಭಾಷೆ ಸುಲಭದಲ್ಲ ಬಂಧುಗಳೇ. ಅದಕ್ಕೆ ಬೆಂಗಳೂರು ಮೈಸೂರು ಮಂದಿಗೆ ಒಂದೇ ಒಂದು ವಿನಂತಿ ಮಾಡ್ಕೊಳ್ತೀನಿ, ದಯವಿಟ್ಟು ಉತ್ತರ ಕರ್ನಾಟಕ ಕಡೆ ಬಂದಾಗ ಭಾಷೆ ಕಡೆ ಗಮನ ಕೊಡಬೇಡಿ ಬಂಧುಗಳೇ, ಭಾವನೆಗಳ ಕಡೆ ಗಮನ ಕೊಡಿ ಅಂತೇಳಿ ವಿನಂತಿ ಮಾಡ್ಕೊಳ್ತೀನಿ ಬಂಧುಗಳೇ. ನಾನು ಸ್ವಾಮೀಜಿಯವರು ಬೈಗುಳದಿಂದನೇ ಒಂದು ಆಶೀರ್ವಾದ ಮಾಡ್ತಕ್ಕಂಥದ್ದು. ನನಗೆ ಒಂದು ಮೂರು ತಿಂಗಳಿಂದ ಮುಂಚೆ ಬಂದು ಕೇಳಿದಾಗ ಒಂದು ಹೇಳಿದ್ರು, ಏ ತಮ್ಮ ಆಗ್ತದ ಹೋಗ್ತಂತ ಹೇಳಿದ್ರು. ಇನ್ನೊಂದು ಹದಿನೈದು ದಿವಸ ಆಗ್ತದ ಹೋಗ್ತಂತ, ಓ ನೀವು ಹೋಗಿ ನಿನಗೆಲ್ಲ ಆಗ್ತದೆ, ನೀವು ಮನಸ್ಸು ಮಾಡ್ಬೇಕಷ್ಟೇ ಅಂತೇಳಿ ಇವತ್ತು ಕೂಡ ಆಶೀರ್ವಾದ ಮಾಡಿದ್ದಾರೆ ಬಂಧುಗಳೇ. ಜೀವಕ್ಕೆ ಜೀವ ಕೊಡಂತ ಭಕ್ತರು ನೀವು ಇಲ್ಲಿದ್ದೀರ ಅಂತಂದ್ಮೇಲೆ ಎಲ್ಲ ಸ್ವಾಮಿಗಳಿಗೆ ಆ ವಿಶೇಷವಾಗಿ ಆಕ್ಸಿಡೆಂಟ್ ಆದ್ರೂ ಕೂಡ ಬದುಕಿ ಉಳಿದಾರೆ ಅಂತಂದ್ರೆ ಅದು ಭಕ್ತರ ಒಂದು ಹಾರೈಕೆ ಅಂತ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ನಾನು ಸ್ವಾಮೀಜಿಗಳು ಇಂಥ ಸ್ವಾಮೀಜಿಗಳು ಸಿಗೋದು ಬಹಳ ಕಷ್ಟ ಬಂಧುಗಳೇ. ಬಂದಂಥ ದುಡ್ಡನ್ನು ಇನ್ನೊಬ್ಬರಿಗೆ ಕೊಡುವಂಥ ಸ್ವಾಮಿಗಳು ಬಹಳ ಕಡಿಮೆ ನಮ್ಗೆ ಸಿಗೋದು ನಿಜವಾಗಿ ಹೇಳ್ಬೇಕಾಗಿತ್ತು ಅಂತಂದ್ರೆ. ಭಕ್ತಾದಿಗಳು ಕೂಡ ಅಷ್ಟೇ ಮುಖ್ಯ ಆಗ್ತಾರೆ. ಒಬ್ಬ ಸ್ವಾಮಿಗೆ ಕಿಡ್ನಿ ಕಿಡ್ನಿ ಫೇಲ್ ಆಗಿದ್ವು ಅಂತ, ಕಿಡ್ನಿ ಫೇಲ್ ಆದಂಥ ಸಂದರ್ಭದಲ್ಲಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ರು. ಭಕ್ತಾದಿಗಳೆಲ್ಲ ಆಸ್ಪತ್ರೆ ಮುಂದೆ ಜಮಾಯಿಸ್ಕೊಂಡ್ರು, ನಾನು ಕಿಡ್ನಿ ಕೊಡ್ತೀನಿ, ನಾನು ಕಿಡ್ನಿ ಕೊಡ್ತೀನಿ ಅಂತ. ಡಾಕ್ಟರ್ ಅಂದ್ರು, ಇಷ್ಟೆಲ್ಲ ಮಂದಿದ ಕಿಡ್ನಿ ತಗೊಳ್ಳೋದು ಆಗಂಗಿಲ್ಲ, ಒಂದ್ ಕೆಲಸ ಮಾಡ್ತೀನಿ, ಬಿಲ್ಡಿಂಗ್ ಮೇಲಿಂದ ಒಂದು ಬಲೂನ್ ಪುಗ್ಗ ಇರ್ತಲ್ಲ, ಬಲೂನ್ ಬಿಟ್ಟು ಬಿಡ್ತೀನಿ, ಯಾರ ತಲೆ ಮೇಲೆ ಬಿಡ ಬೀಳ್ತದ ಅವ್ರಿಗೆ ಬಂದು ಕಿಡ್ನಿ ಕೊಡ್ರಿ ಅಂತಂದ್ರು. ಎಲ್ಲ ಭಕ್ತಾದಿಗಳು ಏ ಆಯ್ತ್ರಿ ಅಂತಂದ್ರು. ಮ್ಯಾಲಿಂದ ಒಂದು ಬಲೂನ್ ಬಿಟ್ಟರು. ಬಿಟ್ಟ ತಕ್ಷಣ ಬಲೂನ್ ತಲೆ ಮೇಲೆ ಬರೋ ಮುಂದಾಗ ಭಕ್ತಾದಿಗಳು ಏನ್ ಮಾಡ್ತಾರೆ, ಊದ್ಲಕ್ ಸ್ಟಾರ್ಟ್ ಮಾಡಿದ್ರಂತ, ಉಫ್ ಅಂತಂದು. ಆದ್ರೆ ನೀವು ಅಂತ ಭಕ್ತಾದಿಗಳೆಲ್ಲ ಬಂಧುಗಳೇ, ಜೀವಕ್ಕೆ ಜೀವ ಕೊಡುವಂತ ಭಕ್ತಾದಿಗಳು ಅಂತ ನಾ ಈ ಒಂದು ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ನಿಜವಾಗಿ ಹೇಳ್ಬೇಕಾಗಿತ್ತು ಅಂತಂದ್ರೆ ನಮ್ಮ ಉತ್ತರ ಕರ್ನಾಟಕ ಮಂದಿ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಡಿಮೆ ಆದ ಬಂಧುಗಳೇ. ಕಲಬುರಗಿಯಿಂದ ಹಿಡ್ಕೊಂಡು ಬೆಂಗಳೂರು ತನಕ ಹೆಂಡತಿಗೆ ಹೆಂಡತಿನೇ ಅಂತಾರ, ಶ್ರೀಮತಿ ಅಂತಾರ, ಮಡದಿ ಅಂತಾರ, ನಮ್ಮ ಕುಟುಂಬ ಅಂತ. ಆದ್ರೆ ಬೀದರ್ ಕಡೆಗೆ ಹೋದಂತ ಸಂದರ್ಭದಲ್ಲಿ ಹೆಂಡತಿ ಹೆಂಡತಿ ಅನ್ನಂಗಿಲ್ಲ, ಕಟ್ಲ ಅಂತಾರ. ನೀವು ಕೇಳಿದ್ರೆ ನಾವು ಪಿಟ್ಲ ಕೇಳಿದ್ವಿ, ಕಟ್ಲ ಕೇಳಿದ್ವಿ. ಒಂದ್ಸಲ ಬೀದರ್ದಿಂದ ಫೋನ್ ಬಂತು, ಮಾಮನರ ನೀವು ಕಾರ್ಯಕ್ರಮ ಕೊಡ್ಬೇಕಂತಂದ್ರು. ಆಯ್ತು ರೀ ಬರ್ತೀನಿ ಅಂತಂದೆ. ಸಾಧ್ಯ ಆದ್ರೆ ನೀವು ಹೆಂಡತಿ ಕರ್ಕೊಂಬರ್ರಿ ಅಂತಂದ್ರು. ಬಂದ್ರೆ ಕರ್ಕೊಂಡ್ ಬರ್ತೀನಿ ಬರ್ತೀನಿ ಅಂತಂದೆ. ನನ್ನ ಹೆಂಡತಿಗಿಂದ ನಡಿ ಹೋಗೋಣ ಅಂತಂದ್ರು. ನನ್ಗೆ ಸುಸ್ತಾಗಿದ್ರೆ ನಾವು ಅಲ್ಲೇ ಅಂದ್ರು. ನನಗೂ ಇದು ಬೇಕಾಗಿತ್ತು. ನಾನು ಒತ್ತಾಯ ಮಾಡಲಿಲ್ಲ ಮಗ. ನಾಲ್ಕೈದು ಲಗೇಜ್ ತೊಗೊಂಡು ಬೀದರ್ಗೆ ಹೋದೆ. ಹೋದ ತಕ್ಷಣ ಒಂದು ಆಟೋ ರಿಕ್ಷಾ ಮುಗಿಸ್ಕೊಂಡು ಅವ್ರ ಮನೆಗೆ ಹೋದೆ. ಶಾಣಬಸಪ್ಪ ಅಂತೇಳಿ ಕರೆಸಿದವ್ರು, ಶಾಣಬಸಪ್ಪನವರೇ ಅಂತೇಳಿ ಬಾಗಿಲು ಬಾರಿಸಿದೆ. ಬಾಗಿಲು ತೆಗೆದ್ರು. ನಾನು ರೀ ಮಹಾಮನಿ ಅಂತೇಳಿ ನಿಮ್ಮ ಬೀದರ್ ಜನಕ್ಕೆ ನಗ್ಸ್ಲಾಕ್ ಬಂದೀನಿ ಅಂತಂದೆ. ಏ ನಿಮ್ಮ ಬಗ್ಗೆ ಎಲ್ಲ ಗೊತ್ತದ್ರಿ, ಟಿ ವಿಯಾಗ ನೋಡಿ ಒಳಗೆ ಬಂದು ಕೊಡ್ರಿ ಅಂತಂದ್ರು. ಒಳಗೆ ಹೋಗಿ ಕುಂತು ಚಾ ತಂದು ಕೊಟ್ರು. ಚಾ ಕುಡ್ಲಕತ್ತಿದ್ದೆ. ಅವಾಗ ಕೇಳಿದ್ರು, ನಿಮ್ಮ ಕಟ್ಲ ಇಲ್ಲದಂದ್ರು. ನನಗೆ ಎದೆ ಡಬ್ಬ, ಬೀದರ್ ಮಂದಿ ಭಾಷೆ ತಿಳಿಯಂಗಿಲ್ಲ, ಏನು ಬಂತದ ಅಂತಾರೆ, ನನಗೆ ಗೊತ್ತಾಗಲ್ಲ ಅಂತ ತಿಳ್ಕೊಂಡು ನಂದು ನಾನೇ ಕಲ್ಪನೆ ಮಾಡ್ಕೊಂಡೆ. ಲಗೇಜ್ಗಂತ ನಾನು ತಿಳ್ಕೊಂಡು ನಾನಂದೆ ಆಟೋದಾಗ ಅದ ಅಂದೆ ನಾನು. ಕಟ್ಲ ಆಟೋ ಆಟೋದಾಗ ಬಿಟ್ಟು ನಾವು ಬರೀ ಚಾ ಕುಡ್ತೀರಿ, ಅದಕ್ಕೂ ಕರ್ಕೊಂಬರಿ ಚಾ ಕುಡ್ಸೋದು ನೋವು ಅಂದ.
ಅದು ಕುಡಿಯಂಗಿಲ್ಲ ಅಂದೆ ನಾನು. ನಾಷ್ಟ ಮಾಡ್ಸಮ್ಮನೂ ಅಂದ, ನಾಷ್ಟನ ಮಾಡಂಗಿಲ್ಲ ಅಂದೆ ನಾನು. ಹಾಲು ಕುಡಿತದೋ ಅಂದ, ಹಾಲು ಕುಡಿಯಂಗಿಲ್ಲ ಅಂದೆ ನಾನು. ನನಗೆ ತಲೆ ಕಟ್ಟಂಗೆ ಆಗಿತ್ತು ಅಷ್ಟೊತ್ತಿಗೆ. ಯಜಮಾನ್ರೆ ನನಗೆ ಕಟ್ಲಂದ್ರೆ ಏನಂಬುದು ಗೊತ್ತಾಗಲ್ಲ ಅಂದೇನೆ. ಏ ನಿಮ್ಮ ಮಂದಿ ಗೊತ್ತಾಗಲ್ಲ, ನಾವು ಹೆಂಡತಿ ಕಟ್ಲ ಅಂತು ಅಂತಂದ. ಹೆಂಡತಿ ಕಟ್ಲ ನನ್ನ ಮಕ್ಳಿಗೇನು ಬಟ್ಲ ಅಂದ್ರೆ ಅಂದೆ ನಾನು. ಆ ಭಾಷೆ ಹಿಂಗೈತಿ ಬಂಧುಗಳೇ, ಭಾಷೆ ಸಾಮಾನ್ಯವಾದದ್ದಲ್ಲ. ಏನು ಕೆಲಸ ಮಾಡ್ತಾರೆ ಅದ್ರ ಮೇಲೆ ಒಂದು ಭಾಷೆ ಅದ. ಪೊಲೀಸರದೊಂದು ಭಾಷೆ ಅದ. ಪೊಲೀಸರ ಭಾಷೆ ಏನು? ಒದ್ದು ಒಳಗಾಗ್ತಿ ನೋಡು, ಬೆಂಡೆತ್ತಿ ನೋಡು, ಏರೋಪ್ಲೇನ್ ಹಸ್ತ ನೋಡು ಅಂತಾರೆ. ಒಳಗೈತೆ ಅಂತಾನೆ, ಏರೋಪ್ಲೇನ್ ಬ್ಯಾಡ್ರಿ ಬಸ್ ಹೆಸರು ಮನೆಗೆ ಹೋಗ್ತಂತಿರ್ತಾನವ. ಇವ್ರು ಕೇಳಂಗಿಲ್ಲ, ತಪ್ಪು ಮಾಡಿದ ಮಗನ ಏರೋಪ್ಲೇನ್ ಹತ್ಸಂತಿರ್ತೀನಂತಾರೆ. ಡಾಕ್ಟರ್ ಭಾಷೆ ಒಂದದ. ಡಾಕ್ಟರ್ ಭಾಷೆ ಏನು? ಏನಾಯ್ತು, ಯಾಕಾಯ್ತು, ಎಷ್ಟು ಸಲ ಆಯ್ತು, ಹೆಂಗಾಯ್ತು, ಇಲ್ಲ ಡಿಟೇಲ್ ಕೇಳ್ತಾರೆ. ಆ ತಾಯಿ ಪುಣ್ಯ ರುಚಿ ಹಂಗದಂತ ಕೇಳಿದ್ರೆ. ಇಷ್ಟೆಲ್ಲ ಆದಮೇಲೆ ಒಂದು ಘಟನೆ ಆಗ್ತದೆ. ಏನಪ್ಪಾ ಅಂತಂದ್ರೆ, ಒಂದು ಮುದುಕಿ ಸಣ್ಣ ಹುಡುಗನ ತಗೊಂಡು ಆಸ್ಪತ್ರೆ ಬಂದು ಡಾಕ್ಟರ್ ಕೇಳಿದ್ರೆ ಏನಾಗಿದೆ? ಯಪ್ಪ ಇದಕ್ಕೆ ಬೇದಿ ಎತ್ತದ, ಟಾಯ್ಲೆಟ್ ಆಗ್ಯದ. ಟಾಯ್ಲೆಟ್ ಆಗ್ಯದ, ಎಷ್ಟು ಸಲ ಆಗ್ಯದ? ಯಪ್ಪ ಒಂದು ಹತ್ತು ಸಲ ಆಗ್ಯದ. ಹತ್ತು ಸಲ ಆಗ್ಯದ, ತೆಳ್ಳಗಾಗ್ತದೆ ಗಟ್ಟಿ ಆಗ್ತದೆ? ಯಪ್ಪ ತೆಳ್ಳಗಾಗ್ತದೆ. ಇಷ್ಟೆಲ್ಲ ಕೇಳ್ಕೊಂಡ ಮೇಲೆ ಆ ಮುದುಕಿ ಕಳಿಸ್ತಾನ್ರಿ. ಇದಾದ್ಮೇಲೆ ನೆಕ್ಸ್ಟ್ ಪೇಷಂಟ್ ಬರ್ತದೆ. ಬರೋದಕ್ಕಿಂತ ಮುಂಚೆ ಹೆಂಡತಿ ಫೋನ್ ಮಾಡ್ತಾನೆ, ಏ ಊಟಕ್ಕೆ ಅಡಿಗೆ ಏನು ಮಾಡ್ತೇನೆ ಅಂತ. ನೀವೇನಂದ್ರೆ ಅದು ಮಾಡ್ತಾನಂತ. ಹೋಳಿಗೆ ಮಾಡ್ತಾನಂತಾನೆ. ಹೋಯ್ ದಿವಸ ಹೋಳಿಗೆ ತಿಂದ್ರೆ ಸಾಕಾಗ್ಯದ, ಸ್ವಲ್ಪ ಚೇಂಜ್ ಮಾಡು, ಚೇಂಜ್ ತಿನ್. ಹೌದಾ, ಹುಗ್ಗಿ ಪಾಯಸ ಮಾಡ್ತೇನೆ ಮಾಡ್ಲೆ ಅಂತ. ಹಾ ಹುಗ್ಗಿ ಪಾಯಸ ಮಾಡು, ಜಲ್ದಿ ಬರ್ತೀನಿ ಅಂತ. ಇಷ್ಟಂದ ತಕ್ಷಣ ಫೋನ್ ಇಡ್ತಾನೆ. ಫೋನ್ ಇಟ್ಟ ತಕ್ಷಣ ಪೇಷಂಟ್ ಒಳಗೆ ಬರ್ತಾರೆ. ಡಾಕ್ಟರ್ ಕೇಳ್ತಾರೆ, ಏನಾಗತ್ತೆ ನಿನಗೆ? ಬೇದಿ ಎತ್ತದ್ರಿ, ಟಾಯ್ಲೆಟ್ ಆಗ್ಯದ. ಟಾಯ್ಲೆಟ್ ಆಗ್ಯದ, ತೆಳ್ಳಗಾಗ್ತದೆ ಗಟ್ಟಿ ಆಗ್ತದೆ. ಅದಕ್ಕೆ ಇವು ಮಗ ಏನಂದ್ರು, ಸೇಮ್ ಹುಗ್ಗಿ ಪಾಯಸ ಆದಂಗೆ ಆಗ್ತಂದೇವು. ಡಾಕ್ಟರ್ ಹೆಂಡತಿ ಫೋನ್ ಮಾಡಿ ಹೇಳಿದ್ರೆ ಹುಗ್ಗಿ ಪಾಯಸ ಕ್ಯಾನ್ಸಲ್ ಅಂದ್ರು. ಹೆಂಡತಿ ಅಂದ್ಲು ತೆಳ್ಳ ಮಾಡಿ ತಿಂದು ಹೋಗಂತ ಹಾಕಿ. ಆಕಿಗೇನು ಗೊತ್ತಾ ಆಸ್ಪತ್ರೆಗೆ ಏನಾಗ್ಯದ ಅಂತಂದು. ಅದಕ್ಕೆ ಇಂಥ ಘಟನೆಗಳು ನಮ್ಮ ಜೀವನದಲ್ಲಿ ಸಹಜವಾಗಿ ಸಿಗ್ತಾ ಹೋಗ್ತಾ ಬಂಧುಗಳೇ. ಇವೆಲ್ಲ ನಮ್ಮ ಜೀವನದಲ್ಲಿ ಸಿಗ್ತಕ್ಕಂಥ ಹಾಸ್ಯ ಪ್ರಸಂಗಗಳು ಅಂತ ಹೇಳ್ತಾ ಅದ್ಭುತವಾದಂಥ ವೇದಿಕೆ, ಅದ್ಭುತವಾದಂಥ ಮಟ್ಟದಲ್ಲಿ ನನಗೂ ಕೂಡ ಹಾಸ್ಯದ ಸೇವೆಯನ್ನು, ಹಾಸ್ಯದ ಮಾತುಗಳನ್ನು ಆಡಲಿಕ್ಕೆ ಅನುಕೂಲ ಮಾಡಿಕೊಡಂಥ ಸಿದ್ಧಗಂಗಾ ನಮ್ಮ ಶಿವಕುಮಾರ ಸ್ವಾಮೀಜಿಯವರಿಗೆ, ಸಿದ್ದನಕೊಳದ ಶಿವಕುಮಾರ ಸ್ವಾಮೀಜಿಯವರ ಪಾದಗಳಿಗೆ ಮತ್ತೊಮ್ಮೆ ಧನ್ಯವಾದಗಳು ತಿಳಿಸ್ತಾ, ನಿಮ್ಮ ಮುಂದೆ ಅದ್ಭುತವಾದಂಥ ಇನ್ನೂ ಇಬ್ಬರು ಕಲಾವಿದರು ನಮ್ಮ ನಮ್ಮ ಗವಿಸಿದ್ದಯ್ಯವರದರ, ಶರಣು ಯಮನೂರದರ ಅದ್ಭುತವಾದಂಥ ಕಾರ್ಯಕ್ರಮವನ್ನು ನಡೀತಾ ಇದೆ ಬಂಧುಗಳೇ. ಮಾನ್ಯ ಶಾಸಕರಂತ ನಮ್ಮ ಕಾಶ್ಯಪ್ಪನವ್ರ ಸಾಹೇಬರು ಕೂಡ ಇಲ್ಲಿ ಇದುವರೆಗೆ ಕೂತ್ಕೊಂಡು ಕಾರ್ಯಕ್ರಮ ಕೇಳ್ತಾ ಇದ್ದಾರೆ. ಕಲಾ ಪ್ರೇಮಿಗಳಿದ್ದಾರೆ. ನಿಜವಾಗಿ ಹೇಳ್ಬೇಕಾಯ್ತಂದ್ರೆ ಸಿದ್ದನಕೊಳದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಸಮಸ್ತ ಮಹಾಜನತೆ ಮತ್ತೊಮ್ಮೆ ಗಂಗಾವತಿ ಪ್ರಾಣಿ ತಂಡದ ವತಿಯಿಂದ ಧನ್ಯವಾದ ತಿಳಿಸ್ತಾ ನನ್ನ ಹಾಸ್ಯ ಕಾರ್ಯಕ್ರಮ ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.